ನಮ್ಮ ಅಬ್ರುಡಿಗೆ ಆನಂಬಿ ಗ್ರಾಮದಲ್ಲಿ ಭಾರಿ ಕಾಡುಕೋಣ ಹಾವಳಿ ಜಾಸ್ತಿ. ತೋಟದಲ್ಲಿ ಕೆಲಸ ಮಾಡೋದು ಕಷ್ಟ. ಹಾಗೇನೆ ಇವತ್ತೊಬ್ಬ ಆನಂಬಿಯ ಭಟ್ರಿಗೆ, ವಿಶ್ವನಾಥ್ ಭಟ್ರು ಅವರಿಗೂ ಕಾಡುಕೋಣ ಇದು ಮಾಡಿ ಭಾರಿ ಪೆಟ್ಟಾಗಿದೆ. ಹುಲ್ಲು ಕುಯ್ಯಕ್ಕೆ ಹೋಗುವಾಗ ಆ ಥರ ಮಾಡಿದ್ದೆ. ಅದಕ್ಕೆ ಒಂಚೂರು ಅರಣ್ಯ ಇಲಾಖೆ ಒಂಚೂರು ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ತಂದು, ಕೆಲಸ ಮಾಡೋರು ಬರಲ್ಲ ತೋಟದ ಕೆಲಸಕ್ಕೆ.
ಈಗ ಇಡೀ ಘಟನೆ ಆದಮೇಲೆ ಅರಣ್ಯ ಇಲಾಖೆಯವರಿಗೆ ಏನಾದ್ರು ತಿಳಿಸಿದ್ರೆ ಸರ್? ಮಾಹಿತಿ ತಿಳಿಸಿ.
ನಾವು ತಿಳಿಸಿಲ್ಲ. ಈಗ ಆಸ್ಪತ್ರೆಗೆ ಈಗ ಇದು ಮಾಡೋಕ್ಕೆ ಮುನ್ನೆ ಇನ್ನು ಮಾಡಬೇಕು, ನಾವು ತಿಳಿಸ್ಬೇಕು. ಇದಕ್ಕೆ ನಮಗೆ ಅರಣ್ಯ ಇಲಾಖೆ ಒಂಚೂರು ಕಾಡುಕೋಣ ಹಾವುಗಳ ಹಾವಳಿಯನ್ನು ಸ್ವಲ್ಪ ನಮಗೆ ಸರಿಪಡಿಸಿ ಕೊಡ್ಬೇಕು ನಮಗೆ.
ಈಗ ಅಲ್ಲಿಂದ ನೀವು ಕಳಸ ಹಾಸ್ಪಿಟ್ಲಿಗೆ ತಗೊಂಡು ಹಾಸ್ಪಿಟ್ಲಿಂದ ಈಗ ಮಂಗಳೂರಿಗೆ ಇಲ್ಲಿ ಆಗಲ್ಲ ಅಂತ ಹೇಳಿದ್ರು ಸರ್?
ಕರ್ಕೊಂಡು ಹೋಗಿದ್ವಿ, ಆಗಲ್ಲ ಅಂತೇಳಿ.
ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗ್ತೈತೆ ಅಂತ.
ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗ್ತಾ ಉಂಟು. ಇನ್ನು ಮಕ್ಕಳು ಅಷ್ಟೇ, ವಯಸ್ಸಾದವರಷ್ಟೇ, ರೋಡಲ್ಲಿ ತಿರುಗೋದು ಕಷ್ಟ. ಯಾವಾಗಲೂ ಸಾಯಂಕಾಲ ಬೆಳಿಗ್ಗೆ ಭಾರಿ ಕಾಡ್ಕೋಣ ಹಾವಳಿ.
ತಮ್ಮ ಹೆಸರು ಸರ್?
ನಾಗೇಂದ್ರ.
ಅದೇ ಈ ತೋಟದಲ್ಲಿ ಕಾಡುಕೋಣ ಇದರಿಂದ ಕೆಲಸ ಮಾಡೋಕ್ಕಾಗ್ತಿಲ್ಲ. ಎಲ್ಲಿ ಹೋದರೂ ಅದರದ್ದೇ ಕಾಟ. ಇವತ್ತು ಬೆಳಿಗ್ಗೆ ಹುಲ್ ತರಕ್ಕಂತ ಹೋಗಿದ್ರು, ಕಾಡುಕೋಣ ಬಂದು ಗುದ್ದಿ ಸಿಕ್ಕಾಪಟ್ಟೆ ಪೆಟ್ಟಾಗಿದೆ.
ಅವ್ರ ಹೆಸರೇನು ಸರ್?
ವಿಶ್ವನಾಥ್ ಅಂತ.
ಎಷ್ಟು ವರ್ಷ ಆಗಿದೆ?
60 ವರ್ಷ ಆಗಿರೋದು.
ಸಿಕ್ಕಾಪಟ್ಟೆ ಇದಾಗಿದೆ ಸರ್.
ಹಾಂ, ಸುಮಾರು ಪೆಟ್ಟಾಗಿದೆ.
ಅದು ಯಾವ ಥರ ದಾಳಿ ಮಾಡಿದೆ ಸರ್ ಇವರು?
ಅದು ಅವರು ಹುಲ್ ಕುಯ್ತಾ ಇರುವಾಗ ಅಲ್ಲೇ ತೋಟದಲ್ಲಿ ಮಲಗಿತ್ತೇನೋ, ಸಡನ್ ಬಂದು ಗುದ್ದಿದೆ. ಅಲ್ಲಿಗೆ ಸಿಕ್ಕಾಪಟ್ಟೆ ಪೆಟ್ಟಾಗಿದೆ.
ಈಗ ಎಲ್ಲಿ ಇದು ಚಿಕಿತ್ಸೆಗೆ ಎಲ್ಲಿ ಮಂಗಳೂರು ಕರ್ಕೊಂಡು
ಮಂಗಳೂರು ಕರ್ಕೊಂಡು ಹೋದ್ರು.
ನಿಮ್ಮ ಹೆಸರು?
ಕೇಶವ ಅಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.